ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದ್ರೆ, ಈಗಾಗಲೇ ನಮ್ಮ ಭಾರತ ತಂಡ ಶ್ರೀಲಂಕಾ ಸೀರೀಸ್ಗೆ ರೆಡಿ ಆಗ್ತಾ ಇದೆ. ಅದರ ನಡುವೆಯೂ ಕೂಡ ವಿರಾಟ್ ಕೊಹ್ಲಿ ಅವರು ದೊಡ್ಡ ಪ್ಲಾನ್ ಕೂಡ ನಡೀತಾ ಇದೆ. ಯಾವ ರೀತಿಯಾಗಿ ಅಂದ್ರೆ, RCB ತಂಡದ ಮೇನ್ ಆಟಗಾರ ವಿರಾಟ್ ಕೊಹ್ಲಿ ಅವರು ರೋಹಿತ್ ಶರ್ಮಾ ಮೇಲೆ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ದಾರೆ ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೀವು ಸಪೋರ್ಟ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ ಒಂದು IPL ಅಂದ್ರೆ IPL ಕೂಡ ಆಯ್ತು, T20 world cup ಕೂಡ ಆಯ್ತು. ಅದರಲ್ಲಿ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು T20 world cup ಗೆಲ್ಲಿಸ್ಕೊಡಲ್ಲಿ ಯಶಸ್ವಿ ಆದರು. ದೋಸ್ತರಾಗಿ, ಸ್ನೇಹಿತರಾಗಿ ಒಂದು ಅದ್ಭುತವಾದಂತಹ ಪ್ರದರ್ಶನ ಕೊಟ್ಟು ನಮ್ಮ ಭಾರತ ತಂಡಕ್ಕೆ ಟ್ರೋಫಿ ಕೂಡ ಗೆಲ್ಲಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇವಾಗ ಅವರ ಮಧ್ಯೆ ಹೊಂದಾಣಿಕೆ ಚೆನ್ನಾಗಿ ನಡೀತಾ ಇದೆ ಸ್ನೇಹಿತರೆ. ದೋಸ್ತರಾಗಿ ಸ್ನೇಹಿತರಾಗಿ ಚೆನ್ನಾಗಿ ನಡೀತಾ ಇದೆ ಅವ್ರ ಮಧ್ಯೆ ಹೊಂದಾಣಿಕೆ. ಇಲ್ಲಿ ನೋಡ್ಬೋದು, ಇಲ್ಲಿ ರೋಹಿತ್ ಶರ್ಮಾ ಅವರು ಡಿಸೈಡ್ ಮಾಡಿದ್ದಾರೆ, MI ತಂಡ ಬಿಡಕ್ಕೆ ಡಿಸೈಡ್ ಮಾಡಿದ್ದಾರೆ. ಅದರಲ್ಲಿ ಕೂಡ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಇಲ್ಲಿ ಸೂರ್ಯಕುಮಾರ್ ಯಾದವ್ ಕೂಡ MI ತಂಡ ಬಿಡಕ್ಕೆ ರೆಡಿ ಆಗ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಮೆಗಾ ಆಕ್ಷನ್ ಅಲ್ಲಿ ಅತಿ ಹೆಚ್ಚು ದುಡ್ಡು ಬರ್ಬೋದು ಎನ್ನುವ ರೀತಿಯಾಗಿ ಮೆಗಾ ಆಕ್ಷನ್ಗೆ ಬರ್ತಾ ಇದ್ದಾರೆ ಇಲ್ಲಿ ಎರಡು ಆಟಗಾರರು. ಇಲ್ಲಿ ನಮ್ಮ RCB ತಂಡ ಒಳೊಳಗೆ ಒಂದು ಪ್ಲಾನ್ ಕೂಡ ಮಾಡ್ಕೊಳ್ತಾ ಇದ್ದಾರೆ. RCB ತಂಡದ ಮೇನ್ ಆಟಗಾರ ವಿರಾಟ್ ಕೊಹ್ಲಿ ಕೂಡ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ರೋಹಿತ್ ಶರ್ಮಾ ಅವರು ನಮ್ಮ ಹೇಗಾದ್ರೂ ಮಾಡಿ ನಮ್ಮ RCB ತಂಡಕ್ಕೆ ತಗೋಬೇಕು. ಯಾಕಂದ್ರೆ 16 ವರ್ಷದ ಮುಗೀತು, ಅದರಲ್ಲಿ ಕೂಡ ಒಂದು ಬಾರಿ ಕೂಡ ನಮ್ಮ RCB ತಂಡ ಕಪ್ ಗೆದ್ದಿಲ್ಲ. ಈ ನಾನು ಹೋಗುವಷ್ಟರಲ್ಲಿ ನಾನು ಕಪ್ ಗೆಲ್ಲಿಸ್ಕೊಟ್ಟೆ ಹೋಗಬಹುದು ಅನ್ನುವ ರೀತಿಯಲ್ಲಿ ವಿರಾಟ್ ಕೊಹ್ಲಿ ಅವರು ದೊಡ್ಡ ಪ್ಲಾನ್ ಮಾಡ್ಕೋತಾ ಇದ್ದಾರೆ. ನಮ್ಮ RCB ತಂಡಕ್ಕೆ ಮನವೊಲಿಸ್ತಾ ಇದ್ದಾರೆ ರೋಹಿತ್ ಶರ್ಮಾ ಅವರು, ನೀವು ಅವರನ್ನು ನಮ್ಮ RCB ತಂಡಕ್ಕೆ ಬನ್ನಿ ಅಂತ. ನೋಡೋಣ ಯಾವ ರೀತಿಯಾಗಿ ಬರ್ತಾರೆ. ಇಲ್ಲಿ ಬಂದ್ರು ಬರ್ಬೋದು, ನಮ್ಮ RCB ತಂಡಕ್ಕೆ ಬಂದ್ರೆ ಪಕ್ಕ ಹೇಳ್ತೀವಿ ನಾಯಕ ರೋಹಿತ್ ಶರ್ಮಾ ಆಗ್ತಾರೆ. ಹಾಗಾಗಿ ವೈಸ್ ಕ್ಯಾಪ್ಟನ್ ಡುಪ್ಲೆಸಿಸ್ ಆಗ್ತಾರೆ. ಈ ಎರಡು ಕಾಂಬಿನೇಷನ್ ಚೆನ್ನಾಗಿ ನಡೆಯುತ್ತೆ. ಯಾಕಂದ್ರೆ ವಿರಾಟ್ ಕೊಹ್ಲಿ ಮೂರನೇ ನಂಬರ್ಗೆ ಖತರ್ನಾಕ್ ಆಗಿ ಆಡ್ತಾರೆ. ಹಾಗಾಗಿ ನಮ್ಮ ತಂಡದ ಒಂದು ಪ್ಲೇಯಿಂಗ್ 11 ಅಲ್ಲಿ ಓಪನರ್ ಆಗಿ ರೋಹಿತ್ ಶರ್ಮಾ, ಡುಪ್ಲೆಸಿಸ್ ಆಡಿದ್ರೆ, ಮೂರನೇ ನಂಬರ್ ವಿರಾಟ್ ಕೊಹ್ಲಿ, ನಾಲ್ಕು ನಂಬರ್ ರಜತ್ ಪಾಟೀದಾರ್ ಆಡ್ತಾರೆ. ಈ ರೀತಿಯಾಗಿ ಡೇಂಜರ್ ಆದಂತ ತಂಡ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಬ್ರ್ಯಾಂಡ್ ವ್ಯಾಲ್ಯೂ ಕೂಡ ಚೆನ್ನಾಗಾಗುತ್ತೆ ನಮ್ಮ RCB ತಂಡದ ರೋಹಿತ್ ಶರ್ಮಾ ಬಂದ್ರೆ. ಆ ರೀತಿಯಾಗಿ ಡೇಂಜರ್ ಆಟಗಾರ ರೋಹಿತ್ ಶರ್ಮಾ ಅಂದ್ರೆ. ಇಲ್ಲಿ ನೋಡ್ಬೋದು, ಒಂದು ಪ್ರಶ್ನೆ ಕಾಡ್ತಾ ಇದೆ, ಯಾಕೆ MI ತಂಡ ಬಿಡ್ತಾ ಇದ್ದಾರೆ ಅಂದ್ರೆ, MI Rohit Sharma ಅವರು ಈಗಾಗಲೇ ನೋಡಿರ್ಬೋದು, 2024ರ IPL ನಲ್ಲಿ ಒಂದು ಹೀನಾಯ ಸೋಲು ಅನುಭವಿಸಿದೆ MI ತಂಡ ಅಂತ ಕೂಡ ಹೇಳ್ಬೋದಾಗಿದೆ. ಅಲ್ಲಿಂದ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರು GT ತಂಡದಿಂದ ಬಂದು ಅವರಿಗೆ ನಾಯಕರಾಗಿ ಮಾಡ್ತಾರೆ. ರೋಹಿತ್ ಶರ್ಮಾ ಅವನು ಮೇನ್ ಆಟಗಾರ, ಡೇಂಜರ್ ಆಟಗಾರ. ಇವ್ರಕ್ಕಿಂತ ಹಾರ್ದಿಕ್ ಪಾಂಡ್ಯ ಅಷ್ಟೇನು ಬೆಸ್ಟ್ ಇಲ್ಲ ನನ್ನ ಅಭಿಪ್ರಾಯದ ಪ್ರಕಾರ. ಹಾಗಾಗಿ ರೋಹಿತ್ ಶರ್ಮಾ ಅವರು ಒಳ್ಳೆ ರೀತಿ ಪ್ಲಾನು ಗುಡ್ ಅಂದ್ರೆ T20 world cup ಗೆಲ್ಲಿಸ್ಕೊಟ್ಟಿದ್ದಾರೆ. ಆ ರೀತಿಯಾಗಿ ಪ್ಲಾನ್ ಪ್ರಕಾರ ಆಡ್ತಿದ್ರು, ಅವರನ್ನು ನಾಯಕನಾಗಿ ಇಳಿಸಿದ್ದಾರೆ. ಇದೇ ಒಂದು ದೊಡ್ಡ ಒಂದು ವೈಮನಸ್ಸು ಬಂದಿದೆ ಅವ್ರ ಮಧ್ಯೆ. ಹಾಗಾಗಿ ಆ ತಂಡವನ್ನು ಬಿಡಕ್ಕೆ ರೆಡಿ ಆಗ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ನೀವು ನೋಡಿರ್ಬೋದು ರೋಹಿತ್ ಶರ್ಮಾ ಯಾವ ರೀತಿಯಾಗಿ ಮತ್ತೆ ಹಾರ್ದಿಕ್ ಪಾಂಡ್ಯ ಬಳಸ್ಕೊಂಡ್ರು, ಬೌಂಡ್ರಿಗೆ ನಿಲ್ಲಿಸಿ ನೀನು ಈ ರೀತಿ ಫೀಲ್ಡಿಂಗ್ ಮಾಡು, ಆ ರೀತಿ ಫೀಲ್ಡಿಂಗ್ ಮಾಡು ಎನ್ನುವ ರೀತಿಯಲ್ಲಿ ಅವರಿಗೂ ಕೂಡ ಮನ ಬೇಜಾರಾಗಿದೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಹಾಗಾಗಿ MI ತಂಡ ತೊರೆಯಕ್ಕೆ ಮತ್ತೆ ರೋಹಿತ್ ಶರ್ಮಾ ರೆಡಿ ಆಗಿದ್ದಾರೆ. ನಮ್ಮ ಅಭಿಪ್ರಾಯದ ಪ್ರಕಾರ ಕೊಹ್ಲಿ ಅಂತೂ ಬಿಟ್ಟು ಬಿಡೋದಿಲ್ಲ, ರೋಹಿತ್ ಶರ್ಮಾವನ್ನು RCB ತಂಡಕ್ಕೆ ತಗೋತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಆ ರೀತಿಯಾಗಿ ಪ್ಲಾನ್ ನಡೀತಾ ಇದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡಕ್ಕೆ ರೋಹಿತ್ ಶರ್ಮಾ ಅವರು ಎಂಟ್ರಿ ಕೊಡ್ತಾರ ಅಥವಾ ಕೊಡಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ನನ್ನ ಅಭಿಪ್ರಾಯದ ಪ್ರಕಾರ ಈ ಬಾರಿ ಕ್ಯಾಪ್ಟನ್ ಯಾರಾಗ್ತಾರೆ RCB ತಂಡದ ಕ್ಯಾಪ್ಟನ್ ಅಂದ್ರೆ ರೋಹಿತ್ ಶರ್ಮಾನೇ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, ರೋಹಿತ್ ಶರ್ಮಾ ಅವರು ನಮ್ಮ RCB ತಂಡಕ್ಕೆ ನಾಯಕರಾಗಿ ಬರ್ತಾರ ಅಥವಾ ಬರಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ. ಬಾಯ್.